ಭಾರತದಲ್ಲಿ ಹಾಲು ಮತಸ್ಥರ ಬೋಣಿ, ಬೋಣಿಗೆ ಮತ್ತು ಬಾನಿಗೆ ಅನ್ನುವಂಥ ಮೂರು ಶಬ್ದಗಳಿಂದ ಗುರುತಿಸಲ್ಪಡುವ ಒಂದು ಧಾರ್ಮಿಕ ಸಾಂಪ್ರದಾಯಿಕ ಒಂದು ಸಂಪ್ರದಾಯ ಇದೆ. ಇದು ಹೆಚ್ಚಾಗಿ ವ್ಯಾಪಾರಸ್ಥರಲ್ಲಿ ಇದೆ ಅನ್ನುವಂಥದ್ದನ್ನು ನಾವು ಕೇಳಿ ತಿಳ್ಕೊತೀವಿ. ಯಾವುದೇ ಒಬ್ಬ ವ್ಯಕ್ತಿ ತಾನು ಹೊಸ ಉದ್ಯಮವನ್ನಾಗಲಿ ಅಥವಾ ವ್ಯಾಪಾರವನ್ನಾಗಲಿ ಪ್ರಾರಂಭ ಮಾಡುವ ಪೂರ್ವದಲ್ಲಿ ಅವನು ಅನೇಕ ಪುರೋಹಿತರನ್ನು ಕರೆಸಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿದ ನಂತರ ಅದನ್ನು ಪ್ರಾರಂಭೋತ್ಸವ ಮಾಡಲಿಕ್ಕೆ ಕುರುಬ ಪೂಜಾರಿಯ ಕೈ ಹಚ್ಚುವ ಅಥವಾ ಆ ಪ್ರಾರಂಭೋತ್ಸವವನ್ನು ಪೂಜಾರಿಯಿಂದ ಮಾಡಿಸುವಂಥ ಒಂದು ಸಂಪ್ರದಾಯ ಎಲ್ಲ ಮತ ಬಾಂಧವ ಧರ್ಮದವರಲ್ಲಿಯೂ ಇದೆ. ಇದಕ್ಕೇನು ಕಾರಣ ಅಂತಂದ್ರೆ, ಹಾಲು ಮತಸ್ಥರು ಭಾರತದ ಪ್ರಾಚೀನ ಪುರೋಹಿತರು. ನಾವು ನಮ್ಮ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಪೂಜಾರಿ ಅಂತನ್ನುವಂಥ ಪದದಿಂದನೂ ನಾವು ಕರಿತೇವೆ. ಪೂಜಾರಿ ಇದು ತಮಿಳಿನ ಶಬ್ದದಿಂದ ಬಂದದ್ದು. ಪೂ ಚೈ ಎನ್ನುವ ಶಬ್ದಗಳನ್ನು ಕೂಡಿದಂಥ ಒಂದು ಶಬ್ದ, ಒಂದು ಪೂಚೈ, ಹೂವನ್ನು ಏರಿಸುವುದು. ದೇವರಿಗೆ ಯಾರು ಹೂವನ್ನು ಏರಿಸುತ್ತಾರೋ ಅದನ್ನು ನಾವು ಅವರನ್ನ ಪೂಜಾರಿಗಳು ಅಂತ ಕರೆಯುವಂಥ ವಾಡಿಕೆ ನಮ್ಮ ಭಾರತದಲ್ಲಿ. ಅದೇ ಉತ್ತರ ಭಾರತದಲ್ಲಿ ಪುರೋಹಿತರು, ಬ್ರಾಹ್ಮಣರು ಅನ್ನುವಂಥ ಪದಗಳು ಬಳಕೆಯಲ್ಲಿದೆ. ಇದು ಯಾಕೆ ಅಂದರೆ, ಭಾರತದಲ್ಲಿ ಜನಿಸಿದ ಪ್ರತಿಯೊಬ್ಬ ಮನುಷ್ಯನಿಗೂ ಆದಿ ಪೂಜಾರಿ ಯಾರಾದರೂ ಇದ್ದರೆ ಅಥವಾ ಆದಿ ಪುರೋಹಿತರು ಯಾರಾದರೂ ಇದ್ದರೆ ಅದು ಕೇವಲ ಕುರುಬರ ಹಾಲು ಮತಸ್ಥರ ಪೂಜಾರಿಗಳೇ ಅನ್ನುವುದನ್ನು ಅವರ ಗಮನದಲ್ಲಿ ಇರೋದ್ರಿಂದ ಅವರು ತಮ್ಮ ಪ್ರತಿಯೊಂದು ಶುಭ ಕಾರ್ಯಗಳಲ್ಲಿ, ವ್ಯಾಪಾರಗಳಲ್ಲಿ ಪೂಜಾರಿಯ ಬೋನಿ, ಬೋಣಿಗೆ, ಬಾನಿ ಮಾಡಿಸದೇ ಇರಲಾರರು. ಎಲ್ಲಿವರೆಗೆ ಪೂಜಾರಿ ಬೋನಿಗೆ ಮಾಡುವುದಿಲ್ಲೋ ಅಥವಾ ಬೋನಿ ಮಾಡುವುದಿಲ್ಲೋ ಅಲ್ಲಿವರೆಗೆ ಆ ವ್ಯಕ್ತಿ ಕೈಕೊಂಡ ಪೂಜಾ ಕೈಂಕರ್ಯಗಳು ಪೂರ್ಣವಾಗುವುದಿಲ್ಲ ಅನ್ನುವಂಥ ನಂಬಿಕೆ ಈ ಭಾರತದ ಅತ್ಯಂತ ಇದೆ. ಈಗ ಪುರೋಹಿತರು ಯಾವುದೇ ಒಂದು ಮನೆತನದ ಕೃತ ಕಾರ್ಯಗಳನ್ನು ನಡೆಸಿಕೊಡಲಿಕ್ಕೆ ಇರುತ್ತಾರೆ.
ಹೇಗೆ ಪುರೋಹಿತರು ಒಂದು ಮನೆತನಕ್ಕೆ ಕುಟುಂಬಕ್ಕೆ ಇರ್ತಾರೋ ಆ ರೀತಿ ನಮ್ಮಲ್ಲಿ, ನಮ್ಮ ಹಾಲು ಮತಸ್ಥರಲ್ಲಿ ನಾವು ಒಡೆಯರು ಆ ಕಾರ್ಯಗಳನ್ನು ಮಾಡುತ್ತಾರೆ. ಈ ಎರಡೂ ಕಾರ್ಯಗಳು ಇಷ್ಟು ಮಾಡಿದ್ರೂ ಕೂಡ ಇವರು ಸಂಸ್ಕಾರಗಳನ್ನು, ವ್ರತಗಳನ್ನು ನೆರವೇರಿಸಲು ಮಾತ್ರ ಇವರು ಮಧ್ಯಸ್ಥಿಕೆ ವಹಿಸ್ತಾರೆ ವಿನಃ ಮತ್ತು ಇನ್ನಿತರ ಯಾವ ಕಾರ್ಯಗಳಲ್ಲಿ ಮಧ್ಯಸ್ಥಿಕೆ ವಹಿಸುವುದಿಲ್ಲ. ಭಾರತ ದೇಶದಲ್ಲಿ ಹಾಲು ಮತಸ್ಥರ ಒಂದು ಧರ್ಮದಲ್ಲಿ ಯಾವುದೇ ದೇವರಿಗೆ ಭಕ್ತ ಮತ್ತು ಯಾವುದೇ ದೇವರಿಗೆ ಮಧ್ಯ ಪೂಜಾರಿ ಆಗಲಿ ಅಥವಾ ಬ್ರಾಹ್ಮಣನಾಗಲಿ ಅಥವಾ ಜಂಗಮನಾಗಲಿ ಅಥವಾ ಪುರೋಹಿತನಾಗಲಿ ನಮ್ಮಲ್ಲಿ ಇರೋದಿಲ್ಲ. ಹಾಲು ಮತಸ್ಥ ಧರ್ಮದಲ್ಲಿ ಯಾವುದೇ ದೇವರನ್ನ ನೇರವಾಗಿ ಪೂಜೆ ಮಾಡುವ ಸ್ವಾತಂತ್ರ್ಯದ ಹಕ್ಕು ಎಲ್ಲ ಹಾಲು ಮತಸ್ಥರಿಗೆ ಇರೋದ್ರಿಂದ ನಾವು ಪೂಜಾರಿಗಳನ್ನು ಯಾವ ರೀತಿ ಮಹತ್ವ ಕೊಡ್ತೇವೆ ಅಂತಂದ್ರೆ, ಪೂಜಾರಿ ನಮ್ಮ ದೈವಗಳನ್ನು, ನಮ್ಮ ದೇವಾಲಯಗಳನ್ನು ರಕ್ಷಣೆ ಮಾಡುವಂತಹ ಮಹೋನ್ನತವಾದಂಥ ಕಾರ್ಯದಲ್ಲಿ ಅವನು ತೊಡಗಿರುವುದರಿಂದ ಅವನಿಗೆ ಆ ಮಹತ್ವವನ್ನು ನಾವು ಪೂಜಾರಿಗೆ ಮಹತ್ವ ಕೊಡ್ತೇವೆ. ಅವನು ನಮ್ಮನ್ನು ಮತ್ತು ದೇವರ ಮಧ್ಯದಲ್ಲಿ ಇರುವಂಥ ಒಂದು ಅಡಚಣೆ ಅನ್ನುವಂಥ ಮಾತು ನಾವು ಯಾರು ಹೇಳಲಿಕ್ಕೆ ಹೋಗಬಾರ್ದು. ಎಲ್ಲ ಧರ್ಮೀಯರು, ಮತಸ್ಥರು ಇವತ್ತು ಈ ಪೂಜಾರಿಗೆ ಬೋಣಿಗೆ ಬಾನಿ ಬೋಣಿ ಎನ್ನುವುದನ್ನು ಇವತ್ತಿಗಾದರೂ ಆಚರಿಸ್ತಾ ಬಂದಿದ್ದಾರೆ. ಇವು ಯಾವಾಗ ಮಾಡ್ತಾರಂದ್ರೆ, ನೂತನ ಗೃಹ ಪ್ರವೇಶದಲ್ಲಿ, ಕೆರೆ ಕಟ್ಟೆಗಳನ್ನು ಕಟ್ಟುವಾಗ, ಬಾವಿಗಳನ್ನು, ಹೊಲಗಳಲ್ಲಿ ಬಾವಿಗಳನ್ನು ತೋಡಿಸುವಾಗ ಮತ್ತು ವ್ಯಾಪಾರಗಳ ಮಳಿಗೆಗಳನ್ನು ಉದ್ಘಾಟನೆ ಮಾಡೋದು, ಅಂಗಡಿಗಳನ್ನು ಉದ್ಘಾಟನೆ ಮಾಡುವುದು, ಉದ್ಯಮಗಳಲ್ಲಿ ಮಾಡುವಂತಹ ದೊಡ್ಡ ದೊಡ್ಡ ಉದ್ಯಮಗಳು, ಕಾರ್ಖಾನೆಗಳನ್ನು ಪೂಜೆ ಆರಂಭಿಸುವ ಪೂರ್ವದಲ್ಲಿ ಆ ಸಮಯದಲ್ಲಿ ಕುರುಬ ಹಾಲುಮತಸ್ಥ ಪೂಜಾರಿಗಳನ್ನು ಕರೆದು ಅವರಿಗೆ ಪ್ರವೇಶವನ್ನು ಅವರು ಪ್ರವೇಶ ಮಾಡಿ ಅವರಿಂದ ಹಾರೈಕೆ ಪಡೆದು ದಕ್ಷಿಣಗಳನ್ನು ನೀಡಿ ಅವನಿಗೆ ಊಟ ಹಾಕಿ ಸಂತೃಪ್ತಿ ಮಾಡುವುದರಿಂದ ಅದು ಅಭಿವೃದ್ಧಿ ಹೊಂದದೆ ಅನ್ನುವಂತಹ ನಂಬಿಕೆ ಇವತ್ತು ಭಾರತ ದೇಶದಲ್ಲೆಲ್ಲ ಇದೆ. ಆದರೂ ಕೂಡ ಕೆಲವರು ಇವತ್ತಿನ ಕಾಲಕ್ಕೆ ಅದನ್ನು ಮರೆತಿ ಹೋಗಿದ್ದಾರೆ. ಬಹಳಷ್ಟು ಜನರಿಗೆ ಗೊತ್ತಿದೆ, ಆದರೂ ಕೆಲವು ಜನ ಮರ್ತಿದ್ದಾರೆ ಅದನ್ನು.
ಆದರೆ ಅದನ್ನ ಈಗ ಪುನರ್ಜೀವನವಾಗಿ ಅಂದ್ರೆ ಮತ್ತೆ ಮರುಕಳಿಸುವಂತ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ಅಥವಾ ನಮ್ಮಲ್ಲಿ ಅದು ಆರಂಭವಾಗಬೇಕು. ಆವಾಗ ಎಲ್ಲಿವರೆಗೆ ಪೂಜಾರಿಗಳ ಮನಸ್ಸು ಸಂತೃಪ್ತ ಆಗುತ್ತದೋ ಅಲ್ಲಿವರೆಗೂ ನಿಮ್ಮ ವ್ಯವಹಾರ ಯಾವ ಕಾಲಕ್ಕೂ ಸಂತೃಪ್ತದಿಂದ ಕೂಡಿರುವುದಿಲ್ಲ, ಲಾಭದಿಂದ ಕೂಡಿರುವುದಿಲ್ಲ ಅನ್ನುವುದನ್ನ ನಾನು ಬಹಳಷ್ಟು ಅಧ್ಯಯನ ಮಾಡಿದ್ದನ್ನು ಹೇಳ್ತಾ ಇದ್ದೇನೆ. ಇಂದಿನ ಆಧುನಿಕ ಯುಗದಲ್ಲಿ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮದ ರಾಜಕಾರಣಿಗಳು ಇವತ್ತು ತಮ್ಮ ಚುನಾವಣೆಯ ನಾಮಪತ್ರ ಸಲ್ಲಿಸುವ ಪೂರ್ವದಲ್ಲಿ ಪ್ರತಿಯೊಬ್ಬನು ಅವನ ಅರ್ಜಿಯ ಮೊಟ್ಟ ಮೊದಲನೆಯ ಸೂಚಕಾಗಿ ಕುರುಬನನ್ನೇ ಉಪಯೋಗ ಮಾಡ್ತಾರೆ ಅನ್ನೋದನ್ನ ಇವತ್ತು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಯಾವುದೇ ಒಬ್ಬ ಅಭ್ಯರ್ಥಿ ಕುರುಬನ ಸಹಿ ಇಲ್ಲದೇ ಅವರ ನಾಮಪತ್ರ ಸಲ್ಲಿಸುವಂತ ಒಂದು ಸಂದರ್ಭಗಳನ್ನ ನಾನೆಲ್ಲೂ ನೋಡಿಲ್ಲ, ಎಲ್ಲರಿಗೂ ಎಲ್ಲೋ ಒಂದು ಕಾಣ್ತಾರೆ. ಆಮೇಲೆ ಅದರ ನಂತರ ಪ್ರಚಾರಕರ ಸಮಯದಲ್ಲಿ ಕೂಡ ಅವರು ಕುರುಬ ಪೂಜಾರಿಗಳನ್ನೇ ಮುಂದಿಟ್ಟುಕೊಂಡು ಪ್ರಚಾರ ಮಾಡ್ತಾರೆ. ಆಮೇಲೆ ಮತ ಚಲಾವಣೆಯ ದಿವಸದಲ್ಲಿ ಮತ ಪೆಟ್ಟಿಗೆಗೆ ಆ ಒಂದು ಗ್ರಾಮದಲ್ಲಿ ಆ ಕುರುಬನೇ ಮೊಟ್ಟ ಮೊದಲ ಮತವನ್ನ ಒಳಗೆ ಹಾಕಬೇಕು ಅನ್ನುವಂತ ಒಂದು ಪದ್ಧತಿ ಸಾವಿರಾರು ವರ್ಷಗಳಿಂದ ಅಲ್ಲ, ಇವತ್ತಾದ್ರೂ ಅದು ಜಾರಿಯಲ್ಲಿದೆ. ಕಾರಣ ಇದು ಪೂಜಾರಿ Halumata ಪೂಜಾರಿಗಳ ಮೇಲೆ ಇಟ್ಟಂತ ವಿಶ್ವಾಸ ಇದು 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 ಮತ್ತೊಂದು ಯಾವುದಲ್ಲ. ಆಮೇಲೆ ಮತಗಳ ಎಣಿಕೆ ಬಂದಾಗ ಎಣಿಕೆ ಮತಪೆಟ್ಟಿಗೆಗೆ ಪೂಜೆ ಸಲ್ಲಿಸಿದ ನಂತರ ಮತ ಚಲಾವಣೆಗಳು ಪ್ರಾರಂಭ ಆಗ್ತಾವೆ. ಇದು ಪ್ರತಿಯೊಂದು ಗ್ರಾಮದಲ್ಲಿ ನಾವು ನೋಡಬಹುದು. ಆಕೆ ಇದೇ ರೀತಿ ಅವನ ಪ್ರಚಾರದಲ್ಲಿಯೂ ಕೂಡ ಒಬ್ಬ ಪೂಜಾರಿ ಇರ್ತಾನೆ, ಇಬ್ರು ಇರ್ತಾರೆ, 5 ಜನ ಇರ್ತಾರೆ. ಅದೇ ರೀತಿ ಚುನಾವಣೆಯ ದಿನದಲ್ಲೂ, ಚುನಾವಣೆ ಪರಿಣಾಮದ ದಿನದಂದು ಕೂಡ ಒಬ್ಬ ಪೂಜಾರಿ ನಮ್ಮ ಕರೆದು ಅವರು ಅವತ್ತಿನ ದಿವಸ ಪೂಜೆಗಳನ್ನು ಸಲ್ಲಿಸಿ ನಮ್ಮ ಪೆಟ್ಟಿಗೆಯಲ್ಲಿ ಹೆಚ್ಚಿನ ಮತಗಳು ನಾವು ಬೀಳಲಿ ಅನ್ನುವಂತಹ ಬೇಡಿಕೊಳ್ಳುವಂತಹ ಸಂಪ್ರದಾಯ ಇವತ್ತ ನಮ್ಮಲ್ಲಿ ಇರಲಿಕ್ಕೆ ಕಾರಣ ಏನು ಅಂದ್ರೆ, ಭಾರತದಲ್ಲ ವಿಶ್ವದ ಮೊಟ್ಟ ಮೊದಲನೆಯ ಪೂಜಾರಿ ಅಥವಾ ಪೌರೋಹಿತ, ಮೊದಲ ಬ್ರಾಹ್ಮಣ ಅದು ಕೇವಲ ಹಾಲು ಮತಸ್ಥನೇ ಆಗಿದ್ದಾರೆ ಅನ್ನೋದನ್ನ ನಾವಿದರಲ್ಲಿ ಕಾಣಬಹುದು. ಜೈ Halumata, ಜೈ Halumata.